ಯಾವುದು ಕಲ್ಲದು ಹೇಳಿದ್ ನೀವು ಬರೀತದೆ ಅಂತ?
ಇದು ಬರೆಯುತ್ತೆ.
ಅವರು
ಇದುವಾ?
ಹ್ಮ್.
ನನಗೆ ಶ್ರೀಗೆ ಏನು ಹೇಳೋದಂತ ಗೊತ್ತಾಗ್ತಿಲ್ಲ.
ಏನನ್ನು ಬರ್ತೋರಿಸೊಮ್ಮೆ.
ಯಾವಾಗ ಯಾವಾಗ.
ಎಂತ ಬರಿಬೇಕು?
ಏನಾದರೂ ಬರೀರಿ. ಓ, ಇದು ಯಾವುದು ಕಲ್ಲು ಹೇಳಿ?
ಇದು ಬಳಪದ ಕಲ್ಲು ಅಂತ ಹೇಳ್ತಾರೆ.
ಹಾಂ, ಮತ್ತೆ ಹೇಳಿ ಇದ್ರ ಬಗ್ಗೆ.
ಮತ್ತೆ ಅಂತ ಹೇಳಿ.
ಸ್ಕೂಲಲ್ಲೆಲ್ಲ ಸ್ಲೇಟಲ್ಲಿ ಬರೀಲಿಕ್ಕೆ ಯೂಸ್ ಮಾಡ್ತಾರಲ್ಲ.
ಹಾ, ಮುಂಚೆ ನೈಂಟೀಸ್ ಕಿಡ್ಸ್ ಎಲ್ಲ, ನೈಂಟೀಸ್ ಕಿಡ್ಸ್ಗೆಲ್ಲ ಗೊತ್ತಿರುತ್ತೆ ಇದ್ರ ಬಗ್ಗೆ.
ಹಾಂ ಹಾಂ
ಲೈಕ್ ಸ್ಲೇಟಲ್ಲಿ ಕಲ್ ಬಳಪದ ಕಲ್ಲು ಅಂತ ಬರ್ತಾ ಇತ್ತು.
ಹಾಂ.
ಇದರಿಂದನೇ ಮಾಡಿದ್ದದು ಬಳಪ.
ಇದುವಾ?
ಹಾ
ವೈ ಇನ್ನೊಂದು ವೈಟ್, ಇನ್ನೊಂದು ಕಡ್ಡಿ ಬರ್ತದಲ್ಲ, ಒಂದು ವೈಟ್ ಮತ್ತೊಂದು ಇದು.
ಹಾ, ಇದು ಅದೇ ಕಡ್ಡಿ ಕಡ್ಡಿ ಬಳಪ ಅಂತ ಇದೆಯಲ್ಲ, ಅದು ಇದರಿಂದ ಮಾಡ್ತಾರೆ.
ಹಾಂ ಹಾಂ ಹಾಂ
ಬಟ್ ವೈಟ್ ಗೊತ್ತಿಲ್ಲ ಅದು ಅದು ಮೇ ಬಿ ಇದ್ರ ಪೌಡ್ರ್ ಪೌಡರಿಂದ ಮಾಡ್ಬೋದು ಅನ್ಸುತ್ತೆ ನನಗೆ.
ಹಾಂ ಹಾಂ
ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಬಳಪ ಇದೆಯಲ್ಲ, ಕಡ್ಡಿ ಬಳಪ, ಅದು ಮಾತ್ರ ಇದರಿಂದ ಮಾಡಿದ್ದು.
ಹ್ಞೂ ಹ್ಞೂ ಇದೇನಾ?
ಈ ಕಡ್ಡಿ ಉಂಟಲ್ವಾ, ಇದು ಈಗ ಬೋರ್ವೆಲ್ ತೆಗಿಸ್ತಾರಲ್ವಾ, ಬೋರ್ವೆಲ್ಗೆ ಪಾಯಿಂಟ್ ನೋಡ್ಲಿಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಹೇಗೆ ಅಂದ್ರೆ, ಇದನ್ನ ಕಟ್ ಮಾಡಿ ಇಲ್ಲಿಗೆ ಇಲ್ಲಿಗೆ ಕಟ್ ಮಾಡಿ ಈ ತರ ಹಿಡ್ಕೊಂಡು ಪಾಯಿಂಟ್ ನೋಡ್ತಾರೆ.
ಹಾಂ ಅಂದರೆ ಹಾಂ ಹಾಂ ಹ್ಞೂ
ಪಾಯಿಂಟ್ ಅಲ್ಲಿ ನೀರಿದ್ದದಲ್ಲಿ ನೀರಿದ್ದದಲ್ಲಿ ಇದನ್ನ ಎಂತ ಸ್ವಿಂಗ್ ಆಗುತ್ತೆ ಇದು.
ಹ್ಞೂ ಹ್ಞೂ ಓ, ತಿರುಗ್ತದಾ?
ಹಾ, ತಿರುಗ್ತದೆ, ಅಂಡರ್ಸ್ಟುಡ್ ನೀರಿದೆ ಅಂತ.
ಹಾಂ ಹಾಂ.
ಆಲ್ಮೋಸ್ಟ್ ಇದರಿಂದ ವೈಜ್ಞಾನಿಕತೆಯಿಂದ ಕಂಡುಹಿಡಿದಿರೋದು ಇದು.
ಬಾವಿ. ಹಾಂ. ಹೌದಾ?
ಹಾ
ಇದಲ್ಲ?
ಹಾ, ಇದು ಇದು ಇದರದ್ದು ಎಲೆ ನೋಡಿ, ಎಲ್ಲ ಹೀಗಿದೆ, ಹೀಗಿರುತ್ತೆ.
ಓ, ಈ ಕಡ್ಡಿ ಅಲ್ಲ, ನೀರುಂಟಾ ಇಲ್ಲ ನೋಡಲಿಕ್ಕೆ ಮೇಲ್ಗಡೆಯಿಂದಲೇ.
ಹ್ಮ್ ಹಾ ಹಾ ಹಾ, ಪಾಯಿಂಟ್ ಪಾಯಿಂಟ್ ಚೆಕ್ ಮಾಡ್ತಾರಲ್ವಾ, ಹಾ, ಹಳ್ಳಿಯಲ್ಲೆಲ್ಲ ಇದನ್ನೇ ಯೂಸ್ ಮಾಡೋದು.
ಹಾಂ. ಹಳ್ಳಿಯಲ್ಲೆಲ್ಲ ಇದೇ ಯೂಸ್ ಮಾಡೋದಾ? ಹಾಂ ಹಾಂ, ಓಕೆ.